ಗುರು, ಒಂದು ಕಾರು, ನಿಮ್ ಮನೇಲಿರೋ ಕಾರು ತಗೊಂಬಂದು ಒಂದ್ಸರಿ ಇಲ್ಲಿ ಎತ್ಕೊಂಬನ್ನಿ. ನಾನು ಎಲ್ಲಿದ್ದೀನಿ ಗೊತ್ತಾ ನಿಮ್ಗೆ? ಎಲ್ಲಿದ್ದೀನಿ ಗೊತ್ತಾ? ಹೆಸರುಘಟ್ಟ ಮೇನ್ ರೋಡ್ ಅಲ್ಲಿ ಇದ್ದೀನಿ, ಆಯ್ತಾ? ಇಲ್ಲಿ ಏನೇನ್ ಮಾಡ್ತಾರೋ ಏನೇನಿಲ್ಲ, ಕಾರ್ಗೆ ಒಳ್ಳೆ ಡೆಕೋರೇಷನ್ ಡೆಕೋರೇಷನ್ ತರ ಇರ್ಬೇಕು, ಆ ರೀತಿ ರೆಡಿ ಮಾಡ್ತಾರೆ. ನಿಮ್ಗೆ ಏನ್ ಬೇಕು ಗುರು?
ಮಸಾಲ ನಿಥಾ ಮಸಾಲ ನಿಥಾ.
ರೇಡಿಯಂ ವರ್ಕ್ ಇಂದ ಹಿಡಿದು ನಿಮ್ಗೆ ಸ್ಟೇರಿಂಗು ಮತ್ತೆ ಸೀಟ್ ಕವರು, ನಿಮ್ಗೆ ವೀಲ್ ವೀಲ್ ಪ್ಲೇಟ್ಸ್ ಪ್ರತಿಯೊಂದು ಸಿಗುತ್ತೆ ಗುರು ಇಲ್ಲಿ. ಚೀಪ್ ಅಂಡ್ ಬೆಸ್ಟ್, ನೀವು ಎಲ್ಲಿ ಫಿಟ್ಟಿಂಗ್ ಮಾಡ್ಕೊಂಡಿಲ್ಲ, ಪ್ರತಿಯೊಂದು ಪರ್ಫ್ಯೂಮ್ ಇಂದ ಹಿಡಿದು ಎಲ್ಲ ಪ್ರತಿಯೊಂದು ಇಲ್ಲೇ ಸಿಗುತ್ತೆ ಗುರು. ಹೊಸ ಗಾಡಿ ತಗೊಂಬಂದು ಇಲ್ಲಿ ಬಿಡಿ ಗುರು, ನಿಮ್ ಮನೆಗೆ ತಗೊಂಡು ಇನ್ ಸ್ವಲ್ಪ ಹೊಸ ಗಾಡಿ ಆಗಿರುತ್ತೆ. ಈಗಲೇ ತೋರಿಸ್ತೀನಿ ಬನ್ನಿ. ಅಣ್ಣ, ಕಾರುಗಳಿಗೆ ತಗೊಂಬಂದ್ ಕೊಟ್ರೆ ನೀವ್ ಏನ್ರಿ ಯಾವ್ ಯಾವ ರೀತಿ ಮಾಡ್ತೀರಿ ನೀವು?
ಏನು ಬೇಕು ಸರ್ ನಿಮಗೆ?
ಏನ್ ಮಾಡ್ತೀರಾ ಹೇಳಿ?
ನಿಮ್ಗೆ ಏನು ಬೇಕು ಎಲ್ಲ ಮಾಡ್ಕೊಡ್ತೀವಿ ಸರ್.
ಅಂದ್ರೆ ಅಂದ್ರೆ ಏನ್ ಮಾಡ್ತೀರಾ ಅಂತ?
ಗಾಡಿ ನಿಮ್ಮ ಗಾಡಿ ಕಲರೇ ಚೇಂಜ್ ಮಾಡ್ಬೇಕಾ ಮಾಡ್ಕೊಟ್ಬಿಡ್ತೀವಿ. ಗಾಡಿ ಮಾಡಿಫೈ ಮಾಡ್ಬೇಕಾ, ಏನು ಮಾಡ್ಬೇಕು ಹೇಳಿ ಎಲ್ಲ ಮಾಡ್ಕೊಡ್ತೀವಿ.
ಓ, ಏನನ್ ಮಾಡ್ತೀರಣ್ಣ? ಏನನ್ ಮಾಡ್ತೀರಲ್ಲ ಹೇಳಿ.
ನಿಮ್ಗೆ ಏನು ಬೇಕು? ಫ್ಲೋರ್ ಮ್ಯಾಟ್ ಬೇಕಾ, ಸೀಟ್ ಕವರ್ ಬೇಕಾ, ಆ್ಯಂಪ್ ಊಫರ್ ಬೇಕಾ, ಸಿಸ್ಟಮ್ ಬೇಕಾ, ಸ್ಟಿಕ್ಕರಿಂಗ್ ಬೇಕಾ, ರೂಫ್ ಬ್ಲಾಕ್ ಬೇಕಾ, ಪಿ ಪಿ ಎಫ್ ಬೇಕಾ, ಏನು ಬೇಕು ಎಲ್ಲ ಮಾಡ್ಕೊಡ್ತೀವಿ ಸರ್.
ಹಾ ಎಲ್ಲ ಮಾಡ್ತೀರಾ?
ಎಲ್ಲ ಮಾಡ್ತೀವಿ ಸರ್.
ಬನ್ನಿ ಅಣ್ಣ, ಇದೇನಣ್ಣ ರೇಡಿಯಂ ಇದು? ರೇಡಿಯಂ ಎಲ್ಲ ಹಾಕ್ತೀರಿ ನೀವು?
ಹಾಂ, ರೇಡಿಯಂ ಎಲ್ಲ ಹಾಕ್ತೀವಿ ಸರ್.
ಆಮೇಲೆ ಅಣ್ಣ ಇನ್ನೇನಣ್ಣ ಇದು? ಇದೇನ ಕಲರ್ ಕಲರ್ಫುಲ್ ಆಗೆಲ್ಲ ಐತಲ್ಲ ಅಣ್ಣ ಎಲ್ಲ ಡಿಸೈನ್ಗಳು?
ಕಲರ್ ಎಲ್ಲ ನಿಮಗೆ ಗಾಡಿ ಕಲರು, ಹೆಸರು, ಸ್ಪೋರ್ಟ್ಸ್ ನೇಮ್ಸು ಏನು ಬೇಕೆಲ್ಲ ಸಿಗುತ್ತೆ ಸರ್.
ಹಾ ಅಣ್ಣ, ಸ್ಪೀಕರ್ಗಳು ಏನೋ ಇದು ಸ್ಪೀಕರ್ಗಳೆಲ್ಲ ಕಾಣಿಸ್ತದಿಲ್ಲ ಅಣ್ಣ, ಸ್ಪೀಕರ್ ಎಲ್ಲ ಹಾಕ್ತೀರಿ ನೀವು?
Speaker, seat cover, amp, woofer, mag wheels ಎಲ್ಲ ಸಿಗುತ್ತೆ ಸರ್ ನಿಮಗೆ.
ಹಾ ಏನಣ್ಣ ಹೊಸದಾಗಿ ಏನನ್ನ ಮಾಡಿದ್ರೆ ಒಳ್ಳೊಳ್ಳೆ ಡಿಸೈನ್, ಒಳ್ಳೊಳ್ಳೆ ಶೀಟ್ ಕವರು, ಹೆಂಗ್ ಬೇಕೋ ಏನ್ ಬೇಕೋ ಎಲ್ಲ ಮಾಡ್ಕೊಂಬದಲ್ಲ ಅಣ್ಣ, ಎಷ್ಟು ಚೆನ್ನಾಗಿ ಮಾಡ್ತೀರಿ ನೀವು?
ಆಂಬಿಡೆಂಟ್ ಲೈಟ್ಸು. ಹ್ಞೂ
ಹಾ, ಮತ್ತೆ ಇನ್ನೇನನ್ ಮಾಡ್ತೀರಣ್ಣ ಅಲ್ಲಿ ಅಣ್ಣ? ಅದು ಬಣ್ಣ ಬಾಣ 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 ಇದೇನಣ್ಣ ಇದು?
ಸರ್, ಅದು ಟಿಶ್ಯೂ ಪೇಪರ್ ಬಾಕ್ಸು, ಪಾಲಿಶು ಎಲ್ಲ ಥರ ಐಟಮ್ ಸಿಗುತ್ತೆ ಸರ್.
ಹಾ, ಕೇಳ್ಸ್ಕೊಂಡ್ರಾ? ಕೇಳ್ಸ್ಕೊಂತಾರೆ, ಒಂದೊಂದು ಹೇಳ್ತಾ ಇದ್ದೀನಿ. ಆಮೇಲೆ ಇದಣ್ಣ, ಇದೇನಣ್ಣ ಇದು?
Sir, horn, fog lights, L E D lights, wheel cap ಅದು.
ಅಣ್ಣ ಪ್ಲೇಟ್ಸ್ ಇದು ವೀಲ್ ವೀಲ್ ಕ್ಯಾಪು ಎಷ್ಟಣ್ಣ ಇದು?
ಹೌದು
ಒಂದೊಂದು ವೀಲ್ ಕ್ಯಾಪ್ ನಾಲ್ಕು ಕ್ಯಾಪ್ಗೆ ಎಷ್ಟು ಬರುತ್ತಣ್ಣ?
ಸರ್, ಐನೂರು ರೂಪಾಯಿಂದ ನಿಮಗೆ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ರೂಪಾಯಿವರೆಗೂ ಇದೆ.
ನಮ್ಮ ಚಾನಲ್ ಕಡೆ ಬಂದ್ರೆ ಎಷ್ಟು ಕೊಡ್ತೀರಣ್ಣ ಡಿಸ್ಕೌಂಟು?
ಡಿಸ್ಕೌಂಟ್ ಕೊಡೋಣ, ಬರಲಿ ಮಾಡ್ಕೊಡ್ತೀನಿ ನಾನು.
ಫುಲ್ ಪ್ಯಾಕೇಜ್ ಎಷ್ಟು ತಗೊಂತೀರಣ್ಣ ನೀವು?
ಫುಲ್ ಪ್ಯಾಕೇಜ್ ಕೆಲಸ ಹೆಂಗಿರುತ್ತೆ ಅದನ್ನ ನೋಡ್ಬಿಟ್ಟು ಇದು ಮಾಡ್ಬೇಕು.
ಆಲ್ the best. ಕೇಳ್ಸ್ಕೊಂಡ್ರಾ? ಕೇಳ್ಸ್ಕೊಂತಾರಿ ಅಣ್ಣ. ಇದೇನಣ್ಣ ಸಬ್ಬು ಪೂರ್ವ ಇದೇನಣ್ಣ ಇದು?
ಇದು ಆ್ಯಂಡ್ರಾಯ್ಡ್ ಸಿಸ್ಟಮ್, ಇದು ಸ್ಪೀಕರ್ಸು, ಇದು ಡೆಮೋಗೆ ಇಟ್ಟಿದ್ದೀವಿ.
ಹಾ ಹಾ ಹಾ
ಆ್ಯಂಡ್ರಾಯ್ಡ್ ಸಿಸ್ಟಮ್ ಯಾವ ಥರ ಬರುತ್ತೆ, ಯಾವ ಥರ ವರ್ಕ್ ಆಗುತ್ತೆ ಎಲ್ಲ ತೋರ್ಸಕ್ಕಂತ ಡೆಮೋಗೆ ಇಟ್ಟಿದ್ದೀವಿ.
ಹಾ ಇದೆಲ್ಲ ಕ್ವಾಲಿಟಿ ಹೆಂಗಣ್ಣ, ವಾರಂಟಿ ಹೆಂಗೆ, ಗ್ಯಾರಂಟಿ ಹೆಂಗಣ್ಣ ಇವೆಲ್ಲ?
ಎಲ್ಲ ಒಂದು ವರ್ಷ ರಿಪ್ಲೇಸ್ಮೆಂಟ್ ವಾರಂಟಿ ಇದೆ.
ಹೌದು, ಕೇಳಿಸ್ಕೊಂತ ಇದ್ರ ವಾರಂಟಿ ಇದೆ, ಗ್ಯಾರಂಟಿ ಇದೆ. ನಿಮ್ಗೆ ರಿಪ್ಲೇಸ್ಮೆಂಟ್ ಏನಾದ್ರು ಹೆಚ್ಚು ಕಮ್ಮಿ ಆಯ್ತಂದ್ರೆ ಅಷ್ಟೇ.
ಪೀಸ್ ಟು ಪೀಸ್ ಚೇಂಜ್.
ಓ ಓ
ರ್ಯಾಟ್ ಮಿಷಿನ್ ಇದೆ. ನಿಮ್ಗೆ ಇಳಿ ಗಿಳಿ ಎಲ್ಲ ಏನು ಬರ್ದಂಗೆ ರ್ಯಾಟ್ ಮಿಷಿನ್ ಇದಾವೆ.
ಹಾ
ಸ್ಪೀಕರ್ಸ್ ಇದೆ.
ರಾಟ್ ಮಿಷನ್ಸ್, ಇಲಿ ಪಲಿ ಅಲ್ಲಿ ಗಿಲ್ಲಿ ಏನು ಬರಲ್ಲ.
ಆಂಡ್ರಾಯ್ಡ್ ಸಿಸ್ಟಮ್ ಇದೆ, ಡೈಮಂಡು
ಡೈಮಂಡ್ ಆಂಡ್ರಾಯ್ಡ್ ಸಿಸ್ಟಮ್ ನೋಡ್ತಾ ಇದೀರಾ?
with with three sixty camera ಸಮೇತ ಇದೆ.
super. ಓ ನೋಡಪ್ಪ, ಸಿಕ್ಸ್ ಸಿಕ್ಸ್ಟಿ ಕ್ಯಾಮ್ರಾ
ನಿಮ್ಮ ಗಾಡಿಯಲ್ಲಿ ಎಲ್ಲಿ ಏನಿದ್ರು ಕಾಣಿಸುತ್ತೆ, ವೀಲ್ ಹತ್ರದವರೆಗೂ ಏನಿದ್ರು ಕಾಣಿಸುತ್ತೆ.
ಬಾ, ಸೂಪರ್ ಗುರು. ಯಾರು ಕೂಡ ಇಂಥ ಆಫರು ಅಣ್ಣ. ಇದೇನಣ್ಣ
ಇದು ಡ್ಯಾಶ್ ಕ್ಯಾಮ್ರಾ
ಡ್ಯಾಶ್ ಕ್ಯಾಮ್ರಾ ನೋಡು ಗುರು, ಡ್ಯಾಶ್ ಕ್ಯಾಮ್ರಾ ಎಷ್ಟಣ್ಣ ಇದು?
ಸರ್, ಇದು ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಓ ಅಷ್ಟೇ, ಎಂಟ್ ಸಾವಿರದ ಎಂಟ್ ಸಾವಿರದ ಎಂಟ್ ಸಾವಿರದ ಐನೂರು ರೂಪಾಯಿ ಅಷ್ಟೇ.
ಐನೂರು.
ನಮ್ ಕಡೆಯಿಂದ ಬಂದು ಇನ್ನೂ ಡಿಸ್ಕೌಂಟ್ ಇದೆ, ಓಕೆನಾ?
ಇನ್ನೂ ಕಡಿಮೆ ಬೇಕಾದ್ರೂ ಇದೆ, ಐದೂವರೆ ಸಾವಿರದ ಇದೆ, ಆರೂವರೆ ಸಾವಿರದ್ದು ಇದೆ.
ತಗೊಳ್ಳಪ್ಪ, ಇನ್ನೂ ಕಡಿಮೆ ಇದೆ, ಆರೂವರೆ ಸಾವಿರದ ಇದೆ ಅಂತೆ. ಓ ಫುಲ್ ಆಫರು. ನೀವೆಲ್ಲಿ ಬೇರೆ ಕಡೆ ಎಲ್ಲೂ ಹೋಗಂಗಿಲ್ಲ, ಇಲ್ಲಿ ಎಲ್ಲ ನಿಮ್ ಕಾರ್ ತಗೊಂಬಂದು ಇಲ್ಲಿ ಬಿಟ್ಬಿಟ್ರೆ
Sports type sports type seat belts ಇದಾವೆ.
ನೋಡಿ.
ಗಾಡಿ ವೈಸು ಆರಮ್ ರೆಸ್ಟ್ ಎಲ್ಲ ಇದಾವೆ, ನೆಕ್ ಪಿಲ್ಲೋಸ್ ಇದಾವೆ, ಬಾಡಿ ಕವರ್ ಇದೆ.
ಓ ಸೂಪರ್ ಅಣ್ಣ.
ನಿಮ್ಗೆ ಏನ್ ಬೇಕಾದ್ರೆ ಎಲ್ಲ ಸಿಗುತ್ತೆ.
ಓ ನೋಡ್ತಾ ಇದ್ರಲ್ಲ, ನಿಮ್ಮ ಕಾರ್ನ ತಗೊಂಬಂದು ಇಲ್ಲಿ ಬಿಟ್ರೆ ಸಾಕು, ಇಲ್ಲಿಂದ ತಗೊಂಡ್ ಹೋಗ್ಬೇಕಾದ್ರೆ ನಿಮ್ ಕಾರಲ್ಲ, ಆ ರೀತಿ ರೆಡಿ ಮಾಡ್ಕೊಡ್ತಾರೆ ನಮ್ಮ ಅಣ್ಣವರು. ನಮ್ ಚಾನಲ್ ಕಡೆಯಿಂದ ಬಂದ್ರೆ ಇನ್ನೂ ನಿಮ್ಗೆ ಕಡಿಮೆ ಕಡಿಮೆ ಬಜೆಟ್ ಅಲ್ಲಿ ರೆಡಿ ಮಾಡ್ಕೊಡ್ತಾರೆ. ಅದ್ಭುತವಾಗಿ ರೆಡಿ ಮಾಡ್ತಾರೆ ಗುರು. ನೋಡ್ತಾರೆ, ಒಂದ್ಸರಿ ಬಂದ್ ನೋಡಿ, ವಿಸಿಟ್ ಕೊಡಿ ಆಯ್ತಾ? ಅಡ್ರೆಸ್ ಆಮೇಲೆ ಹೇಳ್ತೀನಿ, ಓಕೆ? ಆಮೇಲೆ ಗುರು ನೋಡಿ, ಈ ಕಾರ್ ತಗೊಂಡ್ಬಂದಿದ್ದಾರೆ, ಓನರ್ ಇಲ್ಲೇ ಇದಾರೆ. ಅವ್ರು ಏನೆಲ್ಲ ಮಾಡ್ಸಿದ್ದಾರೆ, ಹೆಂಗೆಲ್ಲ ಮಾಡ್ಸಿದ್ದಾರೆ, ಮೊದ್ಲಿಗೂ ಇವು ಏದವ್ರು ಯಾವ ತರ ಇದೆ ನೋಡೋಣ, ಅವ್ರನ್ನೇ ಕೇಳೋಣ ಬನ್ನಿ. ಸರ್ ನಮಸ್ತೆ ಸರ್, ಯಾವ ಊರು ಸರ್ ನಿಮ್ದು?
ನಮಸ್ಕಾರ, ಹೇಳಿ. ಸೊಳ್ಳೆ ಅಂತ.
ಸರ್ ಏನ್ ಕಾರ್ ಏನು ಏನ್ ಮಾಡ್ಸಕ್ ಬಂದಿದ್ರಿ ನೀವು?
ಫ್ಲೋರ್ ಮ್ಯಾಟು ಮತ್ತು ಸೀಟ್ ಕವರ್ ಹಾಕ್ಸಿದ್ದೀವಿ.
ಎಲ್ಲ ಹಾಕ್ಸಿದ್ರಾ? ಈಗ ಹೆಂಗ್ ಹೆಂಗ್ ಕಾಣಿಸ್ತಿದೆ ನಿಮ್ಗೆ ಫ್ಲೋರ್ ಮ್ಯಾಟರ್?
ಚೆನ್ನಾಗಿದೆ ಚೆನ್ನಾಗಿದೆ.
ಆ ಹೆಂಗ್ ಚೆನ್ನಾಗ್ ಮಾಡಿದಾರಾ? ವರ್ಕ್ ಚೆನ್ನಾಗಿದೆಯಾ ಅವ್ರದ್ದು?
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ನಿಮ್ಗೆ ಯಾರು ಹೇಳಿದ್ರು ಸರ್ ಇಲ್ಲಿ ಇಲ್ಲಿ ಮಾಡ್ತಾರಂತ?
ನಮ್ಮ ಚಿಕ್ಕಪ್ಪ ಅವ್ರು ಮಾಡಿಸ್ತಾ ಇದ್ರು, ಅದರಿಂದ ರೆಫರ್ ಮಾಡಿದ್ರು, ಇಲ್ಲಿಗೆ ಬಂದೆ.
ಹೌದಾ ಸರ್? ಸೀಟ್ ಕವರ್ ನೋಡಿ ಸರ್, ಸೀಟ್ ಕವರ್ ಇದೆಯಲ್ಲ, ಸೀಟ್ ಕವರ್ ನಿಮ್ಗೆ ಇಷ್ಟ ಆಯ್ತಾ?
ಹಾಂ ಹಾಂ, ಇಷ್ಟ ಆಯಿತು, ನೋಡೇ ಸೆಲೆಕ್ಟ್ ಮಾಡಿದ್ದು.
ಅದನ್ನು ಹೌದಾ, ಸೂಪರ್ ಕೆಲಸ ಮಾಡಿದಾರಾ? ನಿಮ್ಗೆ ಏನ್ ಅನ್ಸ್ತಿದೆ ಸರ್ ಈಗ?
ಹಾಂ, ಮಾಡ್ತಾರೆ, ಚೆನ್ನಾಗಿದೆ ಅನ್ನಿಸ್ತದೆ.
ಅಯ್ಯೋ ಮತ್ತೆ ಜನಗಳಿಗೆ ಏನ್ ಹೇಳ್ತೀರಾ?
ಬಂದು ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ.
ಒಳ್ಳೆ ಆಫರ್ ಆಫರ್ ಏನ್ ಕೊಟ್ಟಿದ್ದೀರಾ ಸರ್ ಇವರು?
ಏನು ಸ್ವಲ್ಪ ಡಿಸ್ಕೌಂಟ್ ಮಾಡಿದ್ದಾರೆ ಅಮೌಂಟ್.
ಹೌದಾ, ನೋಡ್ತಾ ಇದ್ರಲ್ಲ, ಡಿಸ್ಕೌಂಟ್ ಏನ್ ಬೇಕೆಲ್ಲ ನಿಮ್ಗೆ ನಿಮ್ ತೃಪ್ತಿ ಅಂತ ಕೊಡಿದ್ರಿ ನೀವು. ಏನ್ ಬೇಕಾ ಮಾಡ್ಕೊಬೋದು ನೀವು ಕಾರ್ಗೆ. ಕಾರ್ ತಗೊಂಬಂದ್ಬಿಟ್ರೆ ಸಾಕು, ನಿಮ್ಗೆ ಹೆಂಗ್ ಬೇಕಂಗ್ ಮಾಡ್ಕೊಡ್ತಾರೆ ನೋಡಿ. ಕಸ್ಟಮರ್ ಎಷ್ಟು ಖುಷಿಯಿಂದ ಹೋಗ್ಬೇಕು ಅಷ್ಟೇ. ಅಷ್ಟೇನಾ ಗುರು? ಬಾ ಗುರು, ನೀನು ಏನ್ ನೋಡ್ತಾ ಇದೀರಿ ಗುರು? ಬರ್ರಿ ಗುರು, ಬಂದ್ ನೋಡಿ ಗುರು, ಹೆಂಗ್ ಒಂದ್ಸರಿ ಕಾಕ ಕರ್ಕೊಂಬಂದ್ ನೋಡು ಗುರು, ಹೆಂಗಿರ್ತದ ನೋಡು ಗುರು. ಅಯ್ಯೋ ಗುರು, ಬಾ ಗುರು.
ಅಣ್ಣ, ಇದೇನೋ ಮೈಕ್ ಇದೆಯಲ್ಲ ಅಣ್ಣ, ಮೈಕು?
ಪರ್ಫ್ಯೂಮ್ ಅದು.
ಪರ್ಫ್ಯೂಮ್ ಅದು ಅದು ಮೈಕ್ ಇದ್ದಂಗೆ ಐತಲ್ಲ ಅಣ್ಣ.
ಮೈಕ್ ತರ ಪರ್ಫ್ಯೂಮ್.
ನೋಡು ಗುರು, ಮೈಕ್ ಇದ್ದಂಗೆ ಐತೆ ಪರ್ಫ್ಯೂಮ್.
ಇವಾಗ ಟ್ರೆಂಡಲ್ಲಿ ಓಡ್ತಾ ಇರೋ ಕೀ ಪೌಚ್ ಇದು, ಮೆಟಲ್ ಕೀ ಪೌಚು.
ಟ್ರೆಂಡ್ ಅಲ್ಲಿ ಓಡ್ತಾ ಇರೋದು ಕೀಫಂಚ್ ಹೆಂಗಿದೆ ನೋಡಿ, ಡಿಫ್ರೆಂಟ್ ಆಗಿದೆ.
ಆಂಬಿಡೆಂಟ್ ಲೈಟ್ಸ್ ಇದಾವೆ.
ಸೂಪರ್ ಅಣ್ಣ. ತಗೋಣ, ನೋಡ್ಕಣ ಹೆಂಗೈತಣ್ಣ. ಬಾ ಬಾ ಅಣ್ಣ. ಇದು
ಅವೆಲ್ಲ steering cover, perfume, gear knobs.
Steering cover, ಇದು ಸ್ಟೇರಿಂಗ್ ಕವರ್ ಅಣ್ಣ ಇದು.
ಆ ಸ್ಟೇರಿಂಗ್ ಕವರ್ ಅದು.
ನೋಡು ಗುರು, ಸ್ಟೇರಿಂಗ್ ಕವರು. ಏನ್ ಗುರು, ಎಲ್ಲ ಕಾರ್ ತಗೊಂಬಂದ್ ಗುರು ನೀವು ಅಷ್ಟೇ, ಇನ್ನೇನೇ ಬೇಕಾಗಿಲ್ಲ. ನೀವು ಕಾರ್ ತಗೊಂಬಂದಿಲ್ಲ ಬಿಡಿ, ಏನ್ ಬೇಕೆಲ್ಲ ಫುಲ್ ಪ್ಯಾಕೇಜ್ ಅಲ್ಲಿ ರೆಡಿ ಮಾಡ್ಕೊಂಡು ಮನೆ ತಗೊಂಡ್ ಹೋಗ್ಬೋದು. ಅಷ್ಟು ಸೂಪರ್ ಆಗಿರುತ್ತೆ, ಅಷ್ಟೇ ನಾನು ಹೇಳೋದು. ನೆಕ್ಸ್ಟ್ ಅಣ್ಣ, ಇದೇನಣ್ಣ ಲಿವರ್, ಗೇರ್ ಲಿವರ್.
ಗೇರ್ ನಾಬ್
ನೋಡ್ ಗುರು, ಗೇರ್ ಲಿವರ್ ಏನಾದ್ರು ಹೋಗಿದ್ರೆ ಬಂದ್ ಇಲ್ಲಿ ಎಲ್ಲ ಇಲ್ಲ ಹಾಕೊಡ್ತಾರಣ್ಣ, ಎಲ್ಲಿ ಹೋಗಂಗಿಲ್ಲ ನೀವು.
ಎಲ್ಲ ತರ ಗೇರ್ ನಾಬ್ಸ್ ಇದಾವೆ, ಮಾಡಿಫೈ ಸ್ಪೋರ್ಟ್ಸ್ ಟೈಪು.
ಯಾವ ಕಾರ್ ಬೇಕು ನಿಂಗೆ, ಯಾವ್ದು ಕಾರ್ ಬೇಕು, ಪ್ರತಿಯೊಂದು ಕಾರ್ದು ಇಲ್ಲಿದೆ.
ನಿಮ್ಮ ಗಾಡಿಗೆ ಸೆಂಟ್ರಲ್ ಹಾಕ್ಬೇಕಾ? ಸೆಂಟ್ರಲ್ ಹಾಕಿದೆ.
ಸೆಂಟ್ರಲ್ ಲಾಕು, ಹಾ ನೋಡೋಣ ಸೆಂಟ್ರಲ್ ಲಾಕು. ಏನ್ ಏನ್ ಇಲ್ಲಿ ಏನು ಬೇಕಾಗಿಲ್ಲ ಅಣ್ಣ, ಕಾರ್ ತಗೊಂಬಂದ್ ಬಿಟ್ಬಿಟ್ಟು ನಿಮ್ಗೆ ಏನ್ ಬೇಕು ನೋಡ್ಕೊಳ್ಳಿ, ಹಾಕೊಳ್ಳಿ, ಹೋಯ್ತಾರಿ ಅಷ್ಟೇ. ನೆಕ್ಸ್ಟ್ ಅಣ್ಣ, ಇನ್ನೇನ ಐತೆ ಅಣ್ಣ ನಿಮ್ಮ ಹತ್ರ? ಇನ್ನೇನಣ್ಣ, ಇನ್ನೇನು ಬೇಕಾಗಿಲ್ಲ, ಎಲ್ಲ ಇಲ್ಲೇ ಸಿಗುತ್ತೆ.
ಏನ್ ಬೇಕು ಹೇಳಿ ಸರ್. ಬರೀ
ಎಲ್ಲ ಕಾರ್ ತಗೊಂಬಂದು ಬಿಟ್ಕೊಳೋದು, ಇಲ್ಲಿ ರೆಡಿ ಮಾಡ್ಕೊಳೋದು, ಮನೆ ತಗೊಂಡ್ ಹೋಗ್ತಾ ಇರೋದು ಅಷ್ಟೇ
ನೀವು ಬರೀ ಗಾಡಿ ತಗೊಂಬನ್ನಿ, ನಾವು ಫುಲ್ ಫುಲ್ ಫಿಟ್ಟಿಂಗ್ ಮಾಡಿ ಕಳಿಸ್ಬಿಡ್ತೀವಿ.
ಅಷ್ಟೇ. ಬಜೆಟ್ ಕಮ್ಮಿ ಗುರು, ಫುಲ್ ಪ್ಯಾಕೇಜು.
ಲೋ ಎಂಡ್ ಗಾಡಿ ತಗೊಂಬನ್ನಿ, ನಾವು ಟಾಪ್ ಎಂಡ್ ಮಾಡಿ ಕೊಡ್ತೀವಿ.
ಓಕೆನಾ? ಕೇಳಿಸ್ಕೊಂಡ್ರಾ? ಆ ಇಷ್ಟೇ. ನಿಮ್ ಗಾಡಿ ತಗೊಂಬನ್ನಿ, ನಿಮ್ಗೆ ಏನ್ ಬೇಕೆಲ್ಲ ರೆಡಿ ಮಾಡಿಸ್ಕೊಳ್ಳಿ, ಅಪ್ಸರೆ ಅಪ್ಸರೆ ರೆಡಿ ಮಾಡಿ ಮಾಡ್ಕೊಡ್ತಾರೆ. ಓಕೆನಾ? ಎಲ್ಲ ಇವರೇ ಎಷ್ಟು ಅದ್ಭುತವಾಗಿ ಮಾಡ್ತಾ ಇದಾರೆ ನೋಡಿ. ನೋಡಿ, ಕಾರ್ ವರ್ಕ್ ನಡೀತಾ ಇದೆ,
ಸೀಟ್ ಕವರು, ಫ್ಲೋರ್ ಮ್ಯಾಟ್ ಹಾಕಿದ್ದೀವಿ.
ಹಾಕಿದ್ದಾರೆ ನೋಡಿ. ಒಳ್ಳೆ ಒಳ್ಳೆ ಸೀಟ್ ಸೀಟ್ ಕವರ್ ನೋಡಿ ಹೆಂಗಿದೆ ನೋಡಿ. ಸೀಟ್ ಸೂಪರ್ ಸೂಪರ್ ಆಗಿದೆ. ಕೂತ್ಕೊಂಡ್ರೆ ಹಂಗೆ ಹಾಯಾಗಿರ್ಬೇಕು. ಬನ್ನಣ್ಣ, ನೋಡ್ತಿರಲ್ಲಣ್ಣ, ಇಲ್ಲಿ ಬಂದು ಒಂದು ಒಂದ್ಸ ಒಂದೇ ಒಂದ್ಸರಿ ವಿಸಿಟ್ ಕೊಡೋಣ, ಹೆಂಗಿರ್ತದ ನೋಡೋಣ ಅಣ್ಣ. ಇನ್ನೇನಣ್ಣ ಇನ್ನೇನಣ್ಣ ಹೇಳ್ಬೇಕು ನಿಮ್ಗೆ, ಏನ್ ಹೇಳಕ್ ಆಯ್ತಲ್ಲ, ನಂಗೆ ಒಂಥರ ಖುಷಿ ಆಗ್ತೈತೆ. ನನ್ನ ಕಾರ್ ಎತ್ಕೊಂಡ್ ಬಿಟ್ಬಿಡ್ಬೇಕು ಅನ್ಸತ್ತೆ ಇವಾಗ್ಲೇ. ಗುರು, ಇಷ್ಟೆಲ್ಲ ನೋಡಿದ್ರಲ್ಲ, ಈ ಲೊಕೇಶನ್ ಎಲ್ಲಿ ಬರುತ್ತೆ? ಓಕೆನಾ? ಈಗ್ಲೇ ನಮ್ಮ ಅಣ್ಣವ್ರು ಹೇಳ್ತಾರೆ, ಕೇಳಿಸ್ಕೊಳ್ಳಿ
ನಮ್ಮ ಲೊಕೇಶನ್ ಬಂದು ಇಲ್ಲಿ Hesaraghatta main road, DMart ಆಗಿದೆ ಹೊಸದಾಗಿ, ಅದ್ರ opposite G M apartments opposite ನಮ್ಮ ಅಂಗಡಿ ಇರೋದು, ಹೆಸರುಘಟ್ಟ ಮೇನ್ ರೋಡು.
ಅಣ್ಣ.
ನಮ್ಮ ನಮ್ಮ ಹತ್ರ ಎಲ್ಲ ಥರದ ಕೆಲಸ ಆಗುತ್ತೆ.
ಇನ್ ಹಾ ಹೇಳಿ ಹೇಳಿ.
ಎಲ್ಲ seat cover, floor mat, system ಎಲ್ಲ ಕೆಲಸ ಆಗುತ್ತೆ. ನಿಮ್ಮ ಹತ್ರ ಕಾಸಿಲ್ವಾ, ಬಜಾಜ್ ಕಾರ್ಡ್ ಇದೆ, ಇ ಎಮ್ ಐ ಆಪ್ಷನ್ನು ಇದೆ ನಮ್ಮ ಹತ್ರ.
ಓಕೆನಾ? ಇ ಎಮ್ ಐ ಕೊಡ್ತಾರೆ ಗುರು, ಹೆಂಗ್ ಬೇಕಂಗ್ ಮಾಡಿಸ್ಕೊಳ್ಳೋಗಿ. ನಿಮ್ಗೆ ದುಡ್ಡಿಲ್ವಾ, ಬನ್ನಿ ಇ ಎಂ ಐ ಇಲ್ಲಿ ಕಟ್ಕೊಂಡ್ ಹೋಗಿ, ತಿಂಗಳ ತಿಂಗಳ ಕಟ್ಕೊಂಡ್ ಹೋಗಿ ಸಾಕು. ಒಳ್ಳೆ ಆಫರ್ ಅಲ್ಲಿ ಕೊಡ್ತಾರೆ ಗುರು. ಇ ಎಂ ಐ ಯಾರು ಕೊಡಲ್ಲ ಸಾಮಾನ್ಯವಾಗಿ, ಗಾಡಿಗೆ ಕೊಡಲ್ಲ, ಟೂ ವೀಲರ್ ಕೊಡಲ್ಲ, ಏನು ಕೊಡಲ್ಲ. ಆದ್ರೆ ಇ ಎಂ ಐ ಎಲ್ಲ ಪ್ರಾಡಕ್ಟ್ ಏನ್ ಬೇಕೆಲ್ಲ ಫಿಟ್ಟಿಂಗ್ ಮಾಡಿ ನಿಮ್ಗೆ ಇ ಎಂ ಐ ಕೊಡ್ತಾರೆ ಅಂದ್ರೆ ಯಾರು ತರ ಕೊಡ್ತಾರೆ ಗುರು ನಿಮ್ಗೆ? ಆ ಬನ್ನಿ ಒಂದ್ಸರಿ ವಿಸಿಟ್ ಮಾಡಿ ನೋಡಿ.
ಗುರು, ಇವಾಗ ತಾನೇ ಬ್ರಿಜ ಎಂಟ್ರಿ ಕೊಟ್ಟೈತೆ. ಕಸ್ಟಮರ್ ಇಲ್ಲೇ ಇದಾರೆ, ಏನ್ ಮಾಡಿಸ್ತಾರೆ ಏನಿಲ್ಲ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಯಾ ಎಲ್ಲಿ ಎಲ್ಲಿಂದ ಬಂದಿದೆ ಸರ್?
ನಾವು ಇಲ್ಲೇ ಬಾಗಲಗುಂಟೆ ಸೈಡಲ್ಲಿ.
ಸರ್, ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ ನೀವು?
ಆಲ್ಮೋಸ್ಟ್ ಆಯ್ತು, ಒಂದು ನಾಲ್ಕು ನಾಲ್ಕು ವರ್ಷ ಆಯಿತು.
ಸರ್, ಏನ್ ಮಾಡಿಸ್ತಾ ಈಗ ನಿಮ್ ಕಾರ್ಗೆ?
ಈಗ ಕರೆಂಟ್ಲಿ ನಾನು ಫ್ಲೋರ್ ಮ್ಯಾಟಿಂಗ್ ಮಾಡಿಸ್ಕೊತಾ ಇದ್ದೀನಿ.
ಹಾ.
ಅಂದರೆ ಮುಂಚೆ ನಮ್ಮ ಬ್ರದರ್ದು ಮತ್ತು ನಮ್ಮ ಫ್ರೆಂಡ್ಸ್ದಕ್ಕೆಲ್ಲ ಮಾಡಿಸಿದ್ವಿ ಇಲ್ಲೇನೆ.
ಓಕೆ.
ಸೊ ಚೆನ್ನಾಗಿದೆ, ಫಿಟ್ಟಿಂಗು ಫಿನಿಶಿಂಗ್ ಎಲ್ಲ ನೀಟಾಗಿ ಮಾಡಿಕೊಟ್ಟಿದ್ರು.
ಹಾ.
ಫ್ಯಾಬ್ರಿಕೂ ಚೆನ್ನಾಗಿರೋದೇನು ಹಾಕ್ಕೊಟ್ಟಿದ್ರು.
ಓಕೆ.
ಅವ್ರು ಏನು ಸಜೆಸ್ಟ್ ಮಾಡ್ತಾರೆ ಹಂಗೆ ಮಾಡಿದ್ರು. ಸೊ ಅದನ್ನ ಆ ರೆಕಮೆಂಡೇಶನ್ ಮೇಲೆ ಇವಾಗ ಆ ಫೀಡ್ಬ್ಯಾಕ್ ಮೇಲೆ ಈಗ ಆಲ್ಮೋಸ್ಟ್ ಇದು ಆರನೇ ಕಾರ್ ಇದು ನಮ್ಮದು ಸೇರಿ ಆರು ಕಾರ್ ಆಗಿದೆ ಇವಾಗ.
ಕೇಳಿಸ್ಕೊಂಡ್ರಾ?
ಸೀಟ್ ಕವರು, ಫ್ಲೋರ್ ಮ್ಯಾಟಿಂಗ್ ಅದೆಲ್ಲ.
ಹ್ಞೂ.
ಆಮೇಲೆ ಸ್ಟಿಕ್ಕರಿಂಗು ಈ ಕಾಲ್ ಫುಟ್ಟು ತುಳಿದ್ರೆ ಸ್ಕ್ರ್ಯಾಚ್ ಬರುತ್ತೆ ಅಂದ್ಬಿಟ್ಟು ಅವರೇ ಸಜೆಷನ್ ಕೊಟ್ಟರು, ಅದನ್ನು ಮಾಡಿಸ್ಕೊಟ್ರು.
ಹಾಂ ಸರ್, ನಿಮಗೆ ಈ ಈ ಓನರು ಆಯ್ತಾ, ನಿಮ್ಗೆ ಎಷ್ಟು ವರ್ಷದಿಂದ ಪರಿಚಯ?
ಅದೇ ಆಲ್ಮೋಸ್ಟ್ ಫೋರ್ ಇಯರ್ಸ್ ಆಯ್ತು ಸರ್.
ಹಾ.
ನಮ್ಮ ಫ್ರೆಂಡುದು ಸ್ಯಾಂಟ್ರೋ ಕಾರಿಗೆ, ಆಮೇಲೆ ಎರಡು ಗ್ಲ್ಯಾನ್ಸಾಗೆ, ನಮ್ಮ ಕಂಪ್ನಿನಲ್ಲಿ ಇರೋ ಸುಮಾರು ನಾಲ್ಕೈದು ಜನ ಕೊಲೀಗ್ಸ್ ಅವರೇ ಮಾಡಿಕೊಟ್ರು.
ಹ್ಞೂ.
ನಾನೇ ರೆಫರ್ ಮಾಡಿದೆ, because ಅವ್ರು ಒಂದ್ಸಲಿ ಪರಿಚಯ ಆದ್ರಲ್ಲ, ಅವಾಗ ಮಾಡಿದ್ ನೋಡಿದ್ನಲ್ಲ, ಸೊ ಅದ್ರ ಮೇಲೆ ಇವಾಗ ನನ್ನ ಕಾರಿಗೂ ಮಾಡ್ಸೋ ಟೈಮ್ ಬಂದಿದೆ, ಮಾಡ್ಸೋ.
ಹಾಂ. ಸರ್, ಅವ್ರ ಕೆಲಸ ನೋಡಿ ನಿಮ್ಗೆ ಏನು ಅನಿಸ್ತದೆ?
ಇಲ್ಲ, ಅವ್ರ ಮಾತು, ಕಮ್ಯುನಿಕೇಶನ್ನು ಅದರಲ್ಲೆಲ್ಲ ಏನು ಡೌಟೇ ಇಲ್ಲ.
ಹಾ. ನಿಮ್ಗೆ ಏನಾದ್ರ?
ಅವ್ರು ಹೇಳ್ದಂಗೆ ಮಾಡ್ಕೊಡ್ತಾರೆ, ಅದ್ರಲ್ಲಿಲ್ಲ. ಇವಾಗ ಮೊನ್ನೆ ಒಂದು ಸ್ಟೇರಿಂಗ್ ಒಂದು ಸ್ಟೇರಿಂಗ್ ವೀಲ್ ಹಾಕ್ಸಿದ್ವಿ. ಸೊ ಅದರಲ್ಲಿ ನನಗೆ ಸ್ವಲ್ಪ ಕಲರ್ ಚೇಂಜ್ ಬೇಕು ಅಂತ ಕೇಳಿದೆ ನಾನು. ಪರವಾಗಿಲ್ಲ ಸರ್, ತೊಂದರೆ ಇಲ್ಲ, ಚೇಂಜ್ ಮಾಡ್ತೀನಿ ಮಾಡ್ಕೊಡ್ತೀನಿ ಕೊಡಿ ಅಂದ್ರೆ. ನಾನು ಫಸ್ಟ್ ಬೇರೆ ಕಲರ್ ಚೂಸ್ ಮಾಡ್ಬಿಟ್ಟಿದ್ದೆ ಸ್ಟೇರಿಂಗ್ ವೀಲ್ಗೆ.
ಹ್ಞೂ.
ನಾನು ಏನು ಸ್ಟೇರಿಂಗ್ ವೀಲ್ದು ಇದಾಕ್ಸ್ತೀವಲ್ಲ, ಫ್ಯಾಬ್ರಿಕ್ ಹಾಕ್ಸಿ ಫಿಟ್ಟಿಂಗ್ ಫಿನಿಶ್ ಮಾಡಿಸ್ಕೊತೀವಲ್ಲ ಅದು.
ಹಾಂ. ಓಕೆ.
ಸೊ ಅದು ನಾನು ಆಮೇಲೆ ಇವ್ರು ಗೊತ್ತು ಪರಿಚಯ ಇರೋದ್ರಿಂದ, ರೆಗ್ಯುಲರ್ ಕಸ್ಟಮರು ರೆಗ್ಯುಲರ್ ವಿಸಿಟ್ ಮಾಡ್ತಿರೋದ್ರಿಂದ ಅವರು ಒಂದೇ ಮಾತು ಹೇಳಿದ್ರು, ನಿಮ್ಗೆ ಆ ಕಲರ್ ಇಷ್ಟ ಆಗ್ತಿಲ್ಲ, ಬೇರೆ ಕಾಮ್ ಚೇಂಜ್ ಮಾಡ್ಕೊಡ್ಬೇಕಂದ್ರೆ ಮಾಡ್ಕೊಡ್ತೀನಿ, ಚೂಸ್ ಮಾಡ್ಕೊಳ್ಳಿ ಅಂತ.
ಸರ್, ಕಾಸ್ಟು ಏನಾದ್ರು?
ಅಂದ್ರೆ ಅವ್ರು ಏನಂದ್ರೆ ಕಸ್ಟಮರ್ ಯಾವ ಥರ ಇದಾರೆ ಆ ಥರ ಫ್ಲೆಕ್ಸಿಬಲ್ ಇದ್ದಾರೆ, ಜೆನ್ಯೂನ್ ಇದ್ದಾರೆ.
ಓಕೆ. ಹಾಂ.
ತುಂಬಾ ಜನ ಇದ್ದಾರೆ ಈ ರೋಡಲ್ಲಿ, ಸಿಕ್ಕಾಪಟ್ಟೆ ಇದಾವೆ. ಬಟ್ ಎಲ್ಲ ಕಡೆ ಹೋಗಿ ಮಾಡಿಸ್ಕೋಬಹುದು. ಏನ್ ವ್ಯತ್ಯಾಸ ಅಂದ್ರೆ ಒಂದ್ ಕಡೆ ಪರಿಚಯ ಆಗಿದ್ದಾರೆ ಮತ್ತೆ ನಮ್ಗೆ ಜೆನ್ಯೂನ್ ಇದ್ದಾರೆ. ಏನ್ ನಾವ್ ಏನ್ ಕೆಲಸ ಹೇಳಿರ್ತಾರೆ ಆ ಕಮಿಟ್ಮೆಂಟ್ ಪ್ರಕಾರ ಮಾಡ್ಕೊಡ್ತಾರೆ. ಮತ್ತೆ ಪ್ರೈಸ್ ಅಲ್ಲೂ ಹೊರಗಡೆಗೆಲ್ಲ ಕಂಪೇರ್ ಮಾಡಿದ್ರೆ ಫೇರ್ ಆಗೇ ಇದೆ. ಅದನ್ನ ನಾವು ಕಂಪೇರ್ ಮಾಡ್ದೇನೆ ಬರಕ್ ಚಾನ್ಸೇ ಇಲ್ಲಲ್ಲ, ಅಷ್ಟು ಹೇಳ್ಬೋದು.
ನೋಡ್ತಾ ಇದ್ದೀರಾ? ಹಾ, ಒಳ್ಳೆ ಅದ್ಭುತವಾಗಿ ಮಾಡ್ತಾ ಇದಾರಂತೆ. ಸರ್, ಕಾಸ್ಟು ಮತ್ತೆ ಡಿಸ್ಕೌಂಟ್ ನಿಮ್ಗೆ ಯಾವ ತರ ಕೊಡ್ತಾರೆ ಇವರು?
ಡಿಸ್ಕೌಂಟ್ ಅಂದ್ರೆ ಈಗ ಅವ್ರು ಹೇಳಿದ ಪ್ರೈಸ್, ಅವ್ರೇನು ಬಜಾರ್ ಬಿಟ್ಟು ಆಚೆಗೆ ಏನ್ ಮಾತಾಡಿರಲ್ಲ.
ಏನು ಫಿಕ್ಸೆಡ್ ಏನಾದ್ರು ಮಾಡ್ತಾರಾ?
ಇಲ್ಲ, ಆ ಥರ ಎಲ್ಲ ಏನಿಲ್ಲ, ನೆಗೋಷಿಯಬಲ್ ಇರುತ್ತೆ. ಮತ್ತೆ ಬ ಫಸ್ಟ್ ಜಾಸ್ತಿ ಹೇಳ್ಬಿಟ್ಟು ಬಟ್ಟೆ ಅಂಗಡಿಗೆ ಹೋದಂಗೆ ಆಮೇಲೆ ಕಮ್ಮಿ ಮಾಡೋದು ಹಂಗೂ ಮಾಡೋಕ್ಕಾಗಲ್ಲ.
ಹಾ.
ಬಜಾರಲ್ಲಿ ಏನ್ ರೇಟ್ ಇದೆ ಅದೇ ರೇಟ್ ಹೇಳ್ತಾರೆ. Ninety percent of the customer direct ಬರೋದಿಲ್ಲ, ಎಲ್ಲಾದ್ರೂ ಒಂದ್ ಕಡೆ ವಿಚಾರಿಸೇ ವಿಚಾರಿಸಿರ್ತಾರಲ್ವಾ, ಹಂಗ್ ಮಾಡೋಕ್ಕಾಗಲ್ಲ.
ಹೌದು.
ಬಟ್ ಕಮ್ಮಿ ಮಾಡ್ಕೊಡ್ತಾರೆ, ಹೊರಗಡೆ ಎಲ್ಲ ಕಂಪೇರ್ ಮಾಡಿದ್ರೆ ಒಂದ್ ಸ್ವಲ್ಪ ಕಮ್ಮಿ ಮಾಡೇ ಕೊಡ್ತಾರೆ.
ನೋಡ್ತಾ ಇದ್ರಲ್ಲ ಗುರು, ಇನ್ನೇನ್ ನೋಡ್ತಾ ಇದಾರೆ ಗುರು? ಬನ್ನಿ ಗುರು, ನಿಮ್ ಕಾರ್ ಎತ್ಕೊಂಬನ್ನಿ ಗುರು, ತಗೊಂಡು ಒಂದ್ಸರಿ ಡಿಸ್ಕೌಂಟ್ ಕಟ್ಕೊಳ್ಳಿ, ಏನ್ ಬೇಕಾ ಮಾಡಿಸ್ಕೊಳ್ಳಿ ಗುರು, ನಿಮ್ಗೆ ಹೆಂಗ್ ಬೇಕಾ ಮಾಡಿಸ್ಕೊಳ್ಳಿ ಗುರು ಕಾರ್ನ. ಓಕೆನಾ? ಡನ್.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.